N C I B ಟೈಮ್ಸ್ಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಬಾಂಗ್ಲಾದೇಶದಲ್ಲಿ ಸರ್ಕಾರ ಪತನಗೊಂಡ ಬೆನ್ನಲ್ಲೇ ಸಾಕಷ್ಟು ಹಿಂಸಾಚಾರಗಳು ನಡೀತಾ ಇದ್ದು, ಇದೀಗ ದೇಶದ ರಾಜಧಾನಿ ಢಾಕಾದಲ್ಲಿರುವಂತಹ ಬೈತುಲ್ ಮುಕರಂ ರಾಷ್ಟ್ರೀಯ ಮಸೀದಿಯ ಮಾಜಿ ಖತೀಬ್ ಹಾಗೂ ಹಾಲಿ ಖತೀಬ್ ಬೆಂಬಲಿಗರ ನಡುವೆ ಮಸೀದಿಯೊಳಗೆ ಕೈಕೈ ಮಿಲಾಯಿಸಿ ಗಲಾಟೆ ನಡೆದಿದ್ದು, ಸುಮಾರು ಐವತ್ತಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ ಅನ್ನುವಂಥ ವರದಿಯಾಗಿದೆ. ಇನ್ನು ವರದಿಯ ಪ್ರಕಾರ ಮಸೀದಿಯ ಪ್ರಸ್ತುತ ಖತೀಬ್ ಮುಫ್ತಿ ವಲಿಯುರ್ ರೆಹಮಾನ್ ಖಾನ್ ಅವರು ಪ್ರವಚನ ನೀಡ್ತಾ ಇದ್ದಂತಹ ಸಂದರ್ಭದಲ್ಲಿ ಮಾಜಿ ಖತೀಬ್ ಮುಫ್ತಿ ರುಹನ್ ಅಮೀನ್ ಅವರು ತಮ್ಮ ಅನುಯಾಯಿಗಳೊಂದಿಗೆ ಮಸೀದಿಗೆ ಆಗಮಿಸಿ ಮೈಕನ್ನ ತೆಗೆದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿದ್ರು. ಈ ವೇಳೆ ಸಿಡಿದಂತಹ ಮುಫ್ತಿ ರೆಹಮಾನ್ ಅನುಯಾಯಿಗಳು ಇದನ್ನ ಖಂಡಿಸಿದ್ದಾರೆ. ಬಳಿಕ ಮಾತಿಗೆ ಮಾತು ಬೆಳೆದು ಹಿಂಸಾಚಾರಕ್ಕೆ ತಿರುಗಿದೆ. ಎರಡು ಗುಂಪುಗಳ ನಡುವೆ ದೊಡ್ಡ ಘರ್ಷಣೆಗೆ ಇದು ಕಾರಣ ಆಯಿತು. ಈ ವೇಳೆ ಕೆಲವರು ಮಸೀದಿಯಿಂದ ಹೊರಬರೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅನುಯಾಯಿಗಳ ಗಲಭೆಯನ್ನ ನೋಡಿ ಆರಾಧಕರು ಭಯಗೊಂಡು ಅಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ಪ್ರಯತ್ನ ಪಟ್ಟರು. ಆದರೆ ಈ ವೇಳೆ ಗುಂಪೊಂದು ಪ್ರತಿಯೊಬ್ಬ ಲೀಗನ್ನ ಹಿಡಿಯಿರಿ, ಅವರನ್ನ ಕೊಚ್ಚಿ ಕೊಲೆ ಮಾಡಿ ಅಂತ ಹೇಳಿ ಘೋಷಣೆಗಳನ್ನ ಕೂಗಿದ್ರು. ಕೂಡಲೇ ಸ್ಥಳಕ್ಕೆ ಸೇನೆ, ಪೊಲೀಸರು ಹಾಗೂ ಆರ್ ಎ ಬಿ ಸಿಬ್ಬಂದಿಗಳು ಆಗಮಿಸಿ ಅನುಯಾಯಿಗಳ ಗುಂಪನ್ನ ಚದುರಿಸಿದ್ದು, ಸದ್ಯ ಬೈತುಲ್ ಮುಕರಂ ಪ್ರದೇಶದಲ್ಲಿ ನಿಯಂತ್ರಣವನ್ನ ಕಾಯ್ದಿರಿಸಿಕೊಳ್ಳೋದಕ್ಕೆ ಸೇನೆ ಸೇರಿದಂತೆ ಪಲ್ವಾನ್ ಛೇದಕದಲ್ಲಿ ಜಲಫಿರಂಗಿಗಳು ಹಾಗೂ ನೂರಾರು ಪೊಲೀಸ್ ಅಧಿಕಾರಿಗಳು ಬೀಡುಬಿಟ್ಟಿದ್ದಾರೆ. ಇನ್ನು ವರದಿಗಳ ಪ್ರಕಾರ ಪ್ರಾರ್ಥನೆಗೂ ಮುನ್ನ ಮಸೀದಿಯೊಳಗೆ ಖತೀಬ್ ಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಘರ್ಷಣೆ ಏರ್ಪಟ್ಟಿತ್ತು ಹಾಗೂ ಈ ಒಂದು ಘಟನೆಯಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ಅನುಯಾಯಿಗಳು ಗಾಯಗೊಂಡಿದ್ದಾರೆ ಅನ್ನುವಂಥ ವರದಿಯಾಗಿದೆ. ಇದು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ N C I B Times, ಅಪರಾಧ ಮುಕ್ತ ರಾಷ್ಟ್ರಕ್ಕಾಗಿ.